ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ ತಾರಾ ಸಂದೀಪ್. ಇವತ್ತಿನ ವಿಡಿಯೋದಲ್ಲಿ how to keep a spark alive in your marriagelife ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀನಿ. ಏನಂತ ಹೇಳಿದ್ರೆ, ನಾವು ಮದುವೆ ಆದ ಸ್ಟಾರ್ಟಿಂಗಲ್ಲಿ ಹೇಗಿರುತ್ತೆ ನಮ್ಮ ಮ್ಯಾರೇಜ್ ಲೈಫ್ ಅಂದರೆ, ಓ ಸೂಪರ್ ಆಗೈತಪ್ಪ, ಬಿಂದಾಸ್ ಆಗಿದೆ ಮ್ಯಾರೇಜ್ ಲೈಫ್, ಎಷ್ಟು ಚೆನ್ನಾಗಿದೆ ಅನ್ಸುತ್ತೆ. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ, ಅಯ್ಯೋ ಮ್ಯಾರೇಜ್ ಲೈಫ್, ಯಾಕನ ಮದುವೆ ಆದ್ನೋ, ಯಾಕನ ಇಷ್ಟೆಲ್ಲ ಕಷ್ಟಪಡಬೇಕು ಅಂತ ಅನ್ಸುತ್ತೆ. ಸೊ ಆ ಥರ ಆಗಬಾರ್ದು. ಒಂದು ಸ್ಪಾರ್ಕ್ನ ಹೇಗೆ ನಾವು ಟಿಲ್ the end ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ನನಗೆ ಗೊತ್ತಿರೋವಂಥ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರೋಂತಹ 5 ಬೇಸಿಕ್ ಥಿಂಗ್ಸ್ ಬಗ್ಗೆ ನಾನಿವತ್ತು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. So first is love, so second is understanding, third trust, fourth is respect to each other and fifth is privacy. So ಇದ್ರ ಬಗ್ಗೆ ಒಂದೊಂದ್ರ ಬಗ್ಗೆನೇ ಹೇಳ್ಕೊಂತ ಹೋಗ್ತೀನಿ. ಸೊ ಬನ್ನಿ ಹೋಗೋಣ. ಸೊ ನಾನು ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಪ್ರಿಪೇರ್ ಮಾಡ್ತಾನೆ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಸೊ ಫಸ್ಟ್ ನಾನು ಲವ್ ಅಂತ ಹೇಳಿದೆ. ನಾವು ಯಾರ ಜೊತೆನಾದ್ರೂ ಒಂದು ರಿಲೇಶನ್ಶಿಪ್ನ ಸ್ಟಾರ್ಟ್ ಮಾಡಬೇಕು ಅಥವಾ ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡಬೇಕು ಅಂದರೆ ಫಸ್ಟ್ ಬೇಸ್ಮೆಂಟ್ ಏನಾಗಿರುತ್ತೆ ಅಂದರೆ ಲವ್ ಆಗಿರುತ್ತೆ, ಹೌದಲ್ವಾ? ಯಾರನ್ನಾದ್ರೂ ತುಂಬ ಇಷ್ಟಪಟ್ರೇನೆ ಅವರಿಗೋಸ್ಕರ ನಾವೇನಾದ್ರೂ ಮಾಡಕ್ ಸಾಧ್ಯ ಆಗೋದು, ಅಥವಾ ಅವ್ರ ಜೊತೆ ನಾವು ಲೈಫ್ನ ಲೀಡ್ ಮಾಡೋಕ್ ಕೂಡ ಆಗೋದು. ಫಾರ್ ಎಕ್ಸಾಂಪಲ್, ಒಬ್ಬ ಫ್ರೆಂಡೇನೆ ಇಷ್ಟ ಆಗಿಲ್ಲ ಅಂದ್ರೆ ನಾವು ಅವ್ರನ್ನ ಹೇ ಬೇಡ ನೀನು, ನನಗಿಷ್ಟ ಇಲ್ಲ, ಅವನ ಜೊತೆ ನನ್ಗೆ ಅವ್ನ ಸಹವಾಸ ಬೇಡ ಅಂತ ಬಿಟ್ಬಿಡ್ತೀವಿ. ಸೊ ಮ್ಯಾರೇಜ್ ಲೈಫಲ್ಲಿ love is the base thing. ಒಬ್ರಿನೊಬ್ರು ಪ್ರೀತಿಸಿದ್ರೇನೆ ನಮ್ಮ ಲವ್ ಲೈಫ್ ಕೊನೆವರೆಗೂ, ಮ್ಯಾರೇಜ್ ಲೈಫ್ ಕೊನೆವರೆಗೂ ಇರುತ್ತೆ. ನಾವ್ ಏನಕ್ಕೆ ಮದ್ವೆ ಆಗ್ತೀವಿ ಹೇಳಿ? ಮೈನ್ ಏನಂತ ಹೇಳಿದ್ರೆ, ನಮ್ಗೆ ಯಾರಾದ್ರೂ ಒಬ್ರು ಜೀವನ ಸಂಗಾತಿ ಬೇಕು, ನನ್ನ ನೋವುಗಳಿಗೆ, ಕಷ್ಟಗಳಿಗೆ ಮತ್ತೆ ಖುಷಿಯಲ್ಲಿ ಯಾವಾಗ್ಲೂ ಜೊತೆಯಲ್ಲಿರ್ಬೇಕು ಅನ್ನೋದಕ್ಕೆ ನಾವು ಮದ್ವೆ ಆಗ್ತೀವಿ. ಸೊ ಎಲ್ಲಾ ರಿಲೇಶನ್ಶಿಪ್ಪನ್ನು ಒಂದೊಂದ್ ಸ್ಟೇಜ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಏನು ಆಲ್ಮೋಸ್ಟ್ ಎಲ್ಲಾ ರಿಲೇಶನ್ಶಿಪ್ಪನ್ನು ಬಿಟ್ಟು ಹೋಗ್ಬಿಡುತ್ತೆ ಅಲ್ವಾ? ಸೊ ಸ್ಕೂಲಲ್ಲಿ ಇದ್ದಿದ್ ಫ್ರೆಂಡು ಕಾಲೇಜಲ್ಲಿ ಇರಲ್ಲ, ಕಾಲೇಜಲ್ಲಿ ಇದ್ದಿದ್ ಫ್ರೆಂಡು ಲೈಫ್ ಲಾಂಗ್ ಇರೋದಿಲ್ಲ. So one and only best friend and ಎಲ್ಲ ಒಂದು ರಿಲೇಶನ್ಶಿಪ್ನ ಹ್ಯಾಂಡಲ್ ಮಾಡೋಂಥ ಒಬ್ಬ ಮ್ಯಾನ್ ಅಂತ ಹೇಳಿದ್ರೆ ಹಸ್ಬೆಂಡ್. ಸೊ ಅವರೊಬ್ಬರೇ ನಮ್ಮ ಜೊತೆ ಕೊನೆವರೆಗೂ ಸ್ಟೇ ಮಾಡೋದು. ಸೊ ನಾವು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಅವ್ರ ಜೊತೆ ನಾವು ಹೇಗೆ ನಮ್ಮ ಲೈಫ್ನ ಲೀಡ್ ಮಾಡಬೇಕು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಬೇಕು. ನೀವು ಅವ್ರಿಗೆ ತುಂಬ ಪ್ರೀತಿನ ಕೊಡಬೇಕು, ಮತ್ತೆ ಅವರು ಕೂಡ ನೀವು ಹೇಗೆ ಪ್ರೀತಿನ ತೋರಿಸ್ತೀರಾ ಆಲ್ಮೋಸ್ಟ್ ಆ ಪ್ರೀತಿ ನಿಮಗೆ ವಾಪಸ್ ಸಿಕ್ಕೇ ಸಿಗುತ್ತೆ.
ಲವ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಇದು ಏನಂತ ಹೇಳಿದ್ರೆ, ನೀವು ಅವರಿಗೆ ಆಲ್ಮೋಸ್ಟ್ ಹಾರ್ಟ್ಲಿ ಎಲ್ಲರೂ ಲವ್ ಮಾಡ್ತಾರೆ. So more than any person in the life or world ನಾವು ತುಂಬ ಇಷ್ಟಪಡೋದೇನೆ ಹಸ್ಬೆಂಡ್ನ. ಆಲ್ಮೋಸ್ಟ್ ಎಲ್ಲ ಲವ್ ಮಾಡೇ ಮಾಡ್ತೀವಿ. So that's the basement. So next ನಾನು ಹೇಳಿದೆ ಅಂಡರ್ಸ್ಟ್ಯಾಂಡಿಂಗ್. ಏನಿದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ, ನಾವು ಅವ್ರನ್ನ ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅಂತ. ಸೊ ಸಣ್ಣದೇನಾದರೂ ಹೇಳಬೇಕು ಅಂತ ಹೇಳಿದ್ರೆ, ಈಗ ಅವ್ರು ಏನೋ ಆಫೀಸಿಂದ ಬಂದಿರ್ತಾರೆ, ಸೊ ತುಂಬ ಟಯರ್ಡ್ ಆಗಿರ್ತಾರೆ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ. ನಾವಾಗ ಏನು ಹೇಳ್ಬೋದು ಅಂತ ಹೇಳಿದ್ರೆ, it's okay, ಆ ಒಂದು ವರ್ಡ್ ಸಾಕು, ಅವ್ರಿಗೆ ಎಷ್ಟೋ ಎನರ್ಜಿ ಸಿಕ್ದಂಗೆ ಆಗುತ್ತೆ. It's okay, ನಾಳೆ ಮಾತಾಡೋಣ, ನೀವು ರೆಸ್ಟ್ ಮಾಡಿ. ಸೊ ಆ ಥರ ಒಂದು ಅಂಡರ್ಸ್ಟ್ಯಾಂಡ್ಮೆಂಟ್ ಇದ್ರೆ ಸಾಕು. ಸ್ಮಾಲ್ ಸ್ಮಾಲ್ ಥಿಂಗ್ಸಲ್ಲೇ ನೀವು ಈ ಥರ ಅಡ್ಜಸ್ಟ್ ಆಗೋದನ್ನ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದನ್ನ ಕಲ್ತಾಗ ನಿಮ್ಮ ಲೈಫಲ್ಲಿ ಯಾವುದೇ ರೀತಿಯಾದಂತಹ ಕ್ಲಾಶಸ್ ಆಗಲ್ಲ, ನೀವು ಆರಾಮಾಗಿರ್ಬೋದು. ನಿಮ್ಮ ಒಂದು ಮ್ಯಾರೇಜ್ ಲೈಫಲ್ಲಿ ಎಷ್ಟು ಮಟ್ಟಿಗೆ ಅಂಡರ್ಸ್ಟ್ಯಾಂಡ್ಮೆಂಟ್ ಇರಬೇಕು ಅಂತ ಹೇಳಿದ್ರೆ, ಯಾವುದೇ ಮೂರನೇ ಪರ್ಸನ್ ನಿಮ್ಮ ಇಬ್ಬರ ಮಧ್ಯೆ ಬರೋದಕ್ಕೆ ಬಿಡಬಾರ್ದು. ಸೊ ಅಷ್ಟು ಮಟ್ಟಿಗೆ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಿರಬೇಕು, ಅವ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗೊತ್ತಿರಬೇಕು. ಯಾರೇ ಮೂರನೇ ವ್ಯಕ್ತಿ ಬಂದು, ಓ ನಿನ್ ವೈಫ್ ಹಿಂಗ್ ಮಾಡಿದ್ಲು, ನಿನ್ ಹಸ್ಬೆಂಡ್ ಹಿಂಗ್ ಮಾಡ್ದ ಅಂತ ಹೇಳಿದ್ರೆ, ನಿಮ್ಮ ಒಂದು ಏನಿದೆ ಅಲ್ವಾ ಬಾಂಡಿಂಗು, ಅದು ಯಾವತ್ತೂ ಬ್ರೇಕ್ ಆಗ್ಬಾರ್ದು. ಅಷ್ಟು ಮಟ್ಟಿಗೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಈವನ್ ಚಿಲ್ಡ್ರನ್ಸ್ ಅಥವಾ ಯಾರೇ ಬಂದ್ರು ನಿಮ್ಮ ಲೈಫಲ್ಲಿ ಅವರು ನಿಮ್ಮ ಮಧ್ಯೆ ಬರಬಾರ್ದು, ಆ ಮಟ್ಟಿಗೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಫೈನಾನ್ಷಿಯಲಿ ಅಡ್ಜಸ್ಟ್ಮೆಂಟು, ಅಂಡರ್ಸ್ಟ್ಯಾಂಡಿಂಗು, ಮತ್ತೆ ವರ್ಕ್ ಪ್ರೆಷರು, ಫುಡ್ ಅಂಡರ್ಸ್ಟ್ಯಾಂಡಿಂಗು, ಅವ್ರಿಗೇನು ಇಷ್ಟ ಆಗುತ್ತೆ ನೀವು ಅದನ್ನು ಮಾಡೋದಾಗಿರ್ಬೋದು. ಸಪೋಸ್ ನಿಮಗೆ ಅದು ಇಷ್ಟ ಆಗಲ್ಲ ಅಂದ್ರೂ it's okay ಅಲ್ವಾ, ಅವರಿಗೋಸ್ಕರ ನಾವು ಅದನ್ನ ಮಾಡ್ಬೋದು. ಸೊ ಈ ಥರ ಅಂಡರ್ಸ್ಟ್ಯಾಂಡ್ಮೆಂಟ್ ಇರಬೇಕು. Next trust, one of the important thing, ನಂಬಿಕೆ. ನಮ್ಮ ಮ್ಯಾರೇಜ್ ಲೈಫಲ್ಲಿ ಖುಷಿ ಖುಷಿಯಾಗಿರೋದಕ್ಕೆ ನಂಬಿಕೆ ಕೂಡ ತುಂಬಾ ಮುಖ್ಯ. ಏನಾದ್ರೂ ಒಂದು ಸರಿ ನಂಬಿಕೆ ಕಳ್ಕೊಬಿಟ್ವಿ ಅಂತ ಹೇಳಿದ್ರೆ ಮತ್ತೆ ಅದನ್ನ ಪಡ್ಕೊಳ್ಳೋಕ್ ತುಂಬಾ ಕಷ್ಟ. ಹಾಗಾದ್ರೆ ನಂಬಿಕೆ ಹೇಗೆ ಮ್ಯಾರೇಜ್ ಲೈಫಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ನಮ್ಮ ಹಸ್ಬೆಂಡ್ನ ನಂಬಿಲ್ಲ ಅಂತ ಹೇಳಿದ್ರೆ ನಾವು ಅವ್ರ ಜೊತೆ ಒಂದು ದಿನ ಕೂಡ ಲೈಫ್ ಲೀಡ್ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಂದ್ಸರಿ ನಾವ್ ಏನ್ ಮಾಡ್ತಿರ್ತೀವಿ ಅಂತ ಹೇಳಿದ್ರೆ ಡೌಟ್ ಪಡ್ತಿರ್ತೀವಿ, ಎಲ್ಲದಕ್ಕೂ ಡೌಟು. ಓ ಇವ್ರು ಹೊರಗಡೆ ಹೋಗ್ತಾರೆ, ಸ್ಮಾಲ್ ಥಿಂಗ್ಸ್ ಕೂಡ ಡೌಟ್ ಪಡ್ತೀವಿ. ಓ ಇವ್ರು ಹೊರಗಡೆ ಹೋಗ್ತಾರಲ್ವಾ, ಅಲ್ಲೇ ಚೆನ್ನಾಗಿ ತಿಂತಾರ್ ಬಿಡು, ಅವ್ರಿಗೇನು ತಿನ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ಒಂದ್ ಊಟ ಮಾಡಿಲ್ಲ ಅಂದ್ರೆ ಅವ್ರು ಹೊರಗಡೆ ಚೆನ್ನಾಗಿ ತಿನ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ನಾನ್ ಮಾಡೋ ಊಟ ಇಷ್ಟ ಆಗಲ್ಲ, ಅವ್ರು ತಿನ್ನಲ್ಲ ಅಂತ ನಮಗೇನ್ ಅನ್ಸುತ್ತೆ ಅದನ್ನ ನಾವ್ ಅನ್ಕೊಂಡ್ಬಿಡ್ತೀವಿ. ಬಟ್ ಟ್ರೂತೇ ಬೇರೆ ಇರುತ್ತೆ ಅಲ್ವಾ, ಅವ್ರಿಗೆ ಅಲ್ಲಿ ಏನಾಗಿತ್ತೋ, ಹೊರಗಡೆ ಏನಾಗಿರುತ್ತೋ ಏನೋ ಅದನ್ನ ತಿಳ್ಕೊಳ್ಳೋದಿಲ್ಲ.
ಸೊ ಹಸ್ಬೆಂಡ್ಸ್ ಕೆಲವೊಂದ್ಸರಿ ಏನಾದರೂ ಪ್ರೈವಸಿಗೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವೊಂದು ಪಾಸ್ವರ್ಡ್ಗಳನ್ನ ಸೆಟ್ ಮಾಡಿರ್ತಾರೆ. ಅವರೇ ಆಫೀಸ್ ವರ್ಕು ಅದು ಇದು ಎಲ್ಲ ಇರುತ್ತೆ. ಸೊ ಪ್ರೈವಸಿ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೇನು ಮಾಡ್ತಾರೆ, ಪಾಸ್ವರ್ಡ್ ಚೇಂಜ್ ಮಾಡೋದು, ಪಾಸ್ವರ್ಡ್ ಇಡೋದು ಅದೆಲ್ಲ ಮಾಡ್ಕೊಳ್ತಾರೆ. ಹಾಗಂತೇಳ್ಬಿಟ್ಟು ನಾವು ಇವ್ರಿಗೆ ಯಾವುದೋ ಅಫೇರ್ ಇದೆ, ಅದಕ್ಕೆ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಪಾಸ್ವರ್ಡ್ಸ್ ಚೇಂಜ್ ಮಾಡ್ತಿದ್ದಾರೆ ಅಂತ ಅನ್ಕೋಬಾರ್ದು ನಾವು. ಅದನ್ನು ನೀವು ಏನೋ ಕಾನ್ವರ್ಸೇಷನ್ ಮಾಡ್ಕೋಬೇಕು, ಯಾಕೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡಿ ಕ್ಲಿಯರ್ ಮಾಡ್ಕೋಬೇಕು. Then wife ಮೇಲೂ ಕೂಡ ನಂಬಿಕೆ ಇರಬೇಕು. ಏನಾದರೂ ಸಪೋಸ್ ಫ್ರೆಂಡಿಗೆ ಕಾಲ್ ಮಾಡಿದಾಗ ಇನ್ನೇನೋ ತಿಳ್ಕೊಳ್ಳೋದು, ಅಥವಾ ಚಾಟ್ ಮಾಡ್ತಿದ್ರೆ, ಮೆಸೇಜ್ ಮಾಡ್ತಿದ್ರೆ ಯಾರ ಜೊತೆನೋ ಏನೋ ಚಾಟ್ ಮಾಡ್ತಿದ್ದಾಳೆ ಅಂದ್ಕೊಳ್ಳೋದು, ಎಲ್ಲಾದರೂ ಹೋದ್ರೆ ಅವಳೆಲ್ಲೋ ಹೋಗಿದ್ದಾಳೆ ಅಂದ್ಕೊಳ್ಳೋದು, ಇದೆಲ್ಲ small small things, silly things. ಇದೆಲ್ಲ ನಂಬಿಕೆ ಇರಬೇಕು ನಿಮಗೆ. ನಾವು ಮ್ಯಾರೇಜ್ ಲೈಫ್ನ ಸ್ಟಾರ್ಟ್ ಮಾಡ್ತೀವಲ್ಲ, ಸೊ ಆಗ ನೀವು ಹೊಸ ಮನೆಗೆ ಬರ್ತೀರಾ ಅಲ್ವಾ? ಸೊ ಮ್ಯಾರೇಜ್ ಆಗೋದಾದ್ರೂ ಕೂಡ ಏನಕ್ಕೆ, ಯಾರ ಮೇಲೆ ನಂಬಿಕೆ ಇಟ್ಟು ಮಾಡ್ಕೊಳ್ತೀರಾ? ಆ ಒಬ್ಬ ವ್ಯಕ್ತಿ ಮೇಲೆ ಮಾತ್ರ ಸಂಪೂರ್ಣ ನಂಬಿಕೆಯಿಂದ ಬರ್ತೀವಿ. ಏನಾದ್ರೂ ನನ್ನ ಜೊತೆಗೆ ನಿಲ್ತಾರೆ, ನನ್ನ ಜೊತೆಗಿರ್ತಾರೆ. ಸೊ ಆ ಒಂದು ವ್ಯಕ್ತಿಗೋಸ್ಕರ, ಆ ಒಬ್ಬ ವ್ಯಕ್ತಿಗೋಸ್ಕರ ನಾವೆಲ್ಲಾರನ್ನೂ ಬಿಟ್ಟು ಬರ್ತೀವಿ. ಅಪ್ಪ, ಅಮ್ಮ, ಅಣ್ಣ, ತಂಗಿ. ಸೊ ಆ ಒಬ್ಬ ವ್ಯಕ್ತಿಗೋಸ್ಕರ ಮಾತ್ರನೇ, ಅವ್ರ ಫ್ಯಾಮಿಲಿಗೋಸ್ಕರ ಮಾತ್ರನೇ ನಾವೆಲ್ಲಾನು ಬಿಟ್ಟು ಬರ್ತೀವಿ. ಸೊ ನಮ್ಮ ಟ್ರಸ್ಟ್, ನಂಬಿಕೆ ಎಷ್ಟು ಮಟ್ಟಿಗಿರುತ್ತೆ ಅಲ್ವಾ ಅವರೊಂದಿಗೆ. ರೆಸ್ಪೆಕ್ಟ್ ಅಂದರೆ ಏನು? ಹೋಗಿ ಬನ್ನಿ ಅಂತ ಕರೆಯೋದು, ಪ್ರೀತಿಯಿಂದ ಕರೆಯೋದು, ಪ್ರೀತಿಯಿಂದ ಮಾತಾಡ್ಸೋದು, ಅವರಿಗೆ ರೆಸ್ಪೆಕ್ಟ್ ಕೊಡೋದು, ಅದು ಒಂದೇ ಅಲ್ಲ ರೆಸ್ಪೆಕ್ಟ್ ಅಂತ ಹೇಳಿದ್ರೆ. ರೆಸ್ಪೆಕ್ಟ್ ಅಂತ ಹೇಳಿದ್ರೆ ನೀವು ಅವರ ಒಂದು ಏನು ಗೋಲ್ಸ್ನ ನೀವು ರೆಸ್ಪೆಕ್ಟ್ ಮಾಡಬೇಕು. ಸೊ ಅವ್ರೇನಾದರೂ ಒಂದು ಮಾತಾಡ್ತಿದ್ದಾರೆ ಅಂದರೆ ಅವ್ರ ಮಾತನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳೋದ್ರಿಂದ ನೀವು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಮತ್ತು ಅವ್ರ ವಿಶಸ್ ಏನಿರುತ್ತಲ್ವ, ಸೊ ಅದಕ್ಕೆಲ್ಲ ನೀವು ರೆಸ್ಪೆಕ್ಟ್ ಕೊಡಬೇಕು. ಆಗಲೇ ಅವ್ರು ಆ ವಿಶಸ್ನೆಲ್ಲ ಕಂಪ್ಲೀಟ್ ಮಾಡೋದು ಕೂಡ. ಅವರಿಗೆ ಸಪೋರ್ಟಿವ್ ಪಿಲ್ಲರ್ ಅಂತ ಯಾರೇ ಇರ್ಬೋದು, but wife is the main. ಅವಳೇನೆ support ಆಗಿ ನಿಲ್ಲಬೇಕು ಕೊನೆವರೆಗೂ. ಅವಳು ಮಾತ್ರನೇ ಕೊನೆವರೆಗೂ ಸಪೋರ್ಟಿವ್ ಆಗಿ ನಿಲ್ಲೋಕೆ ಸಾಧ್ಯ. ಮತ್ತು ಅವನ ಕನಸುಗಳಿಗೆಲ್ಲ ಹಿಂದೆ ನಿಂತು ಬೆಂಬಲಿಸೋಕೆ ಸಾಧ್ಯ. ನೀವು ಎಲ್ಲ ರೀತಿಯಲ್ಲೂ ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಕು. ಎಲ್ಲ ಅವ್ರದ್ದು ಏನೇ ಒಂದು ಇಮೋಷನ್ಸ್ ಇರ್ಬೋದು, ಏನೇ ಒಂದು ವರ್ಕ್ ಇರ್ಬೋದು, ಎಲ್ಲದನ್ನು ನೀವು ರೆಸ್ಪೆಕ್ಟ್ ಮಾಡಬೇಕು. ಅವರು ನಮ್ಮ ಹತ್ರ ಯಾವುದೋ ಒಂದು ವಿಷಯನ ಶೇರ್ ಮಾಡ್ಲಿಕ್ಕೆ ಬಂದಿರ್ತಾರೆ. ಏನಂತ ಹೇಳಿ, ಸಪೋಸ್ ನನ್ನ ಹತ್ರ ಆದರೆ ನನಗೆ ಈ ಥರ ಟೂಲ್ಸ್ನ ಕಲಿಯೋದಕ್ಕೆ ಇಷ್ಟ ಇದೆ, ಮತ್ತು ನಾನು ಈ ಥರ ಮೀಟಿಂಗ್ ಅಟೆಂಡ್ ಮಾಡಿದೆ, ಪ್ರೆಸೆಂಟೇಷನ್ ಈ ಥರ ಚೆನ್ನಾಗಾಯಿತು ಅಂತ ಹೇಳಿದ ತಕ್ಷಣ ಅವ್ನಿಗೆ ಫುಲ್ಲು ಖುಷಿ ಆಗಿಬಿಡುತ್ತೆ. ನಾವು ಅವರ ಹೇ ಹೌದಾ, ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತ ಹೇಳ್ಬಾರ್ದು, ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಹೌದಾ, ಅಷ್ಟು ಚೆನ್ನಾಗಿ ಮಾಡಿದ್ರೆ ಇನ್ನೆಲ್ಲ ಕಲಿತೀರಾ ನೀವು. ಸೊ ಆ ಥರ ಅವ್ರ ಗೋಲ್ಸ್ನ ಎಲ್ಲದನ್ನು ಕೂಡ ನಾವು ವರ್ಕ್ಸ್ನ ಮತ್ತು ಅಚೀವ್ಮೆಂಟ್ಸ್ನ ಎಲ್ಲದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. Next thing is privacy. ಏನು ಮದುವೆ ಆದಮೇಲೆ ಪ್ರೈವಸಿ ಬೇಡವಾ, ಎಲ್ಲ ಹೇಳ್ಬಿಡ್ಬೇಕು ಅಥವಾ ಅವರು ನಮ್ಮ ಹತ್ರ ಎಲ್ಲ ಹೇಳ್ಕೊಂಡ್ಬಿಡ್ಬೇಕು ಅಂತನಾ? ನೋ, ಮದುವೆ ಆದರೂ ಕೂಡ ಪ್ರೈವಸಿ is important. ಅವರಿಗೆ ಒಂದು ಕಂಫರ್ಟ್ ಸ್ಪೇಸ್ ಕೊಡಬೇಕು, ಪ್ರೈವಸಿ ಕೊಡಬೇಕು. ಯಾವಾಗಲೂ ನಮ್ಮನ್ನು ನೋಡ್ಕೊಳ್ಳಿ, ನಮ್ಮ ಜೊತೆನೇ ಇರಿ ಅಂತೆಲ್ಲ ಹೇಳ್ಬಾರ್ದು. ಪ್ರೈವಸಿ ಕೊಡಬೇಕು ಅಂತ ಹೇಳಿದೆ ಅವರಿಗೆ. ಏನಂತ ಹೇಳಿದ್ರೆ, ಯಾವಾಗಲೂ ಲೈಫಲ್ಲಿ ರಿಸ್ಕ್ನ ತಗೊಂಡು ಟೆನ್ಷನ್ಸ್ ಮಾಡಿಕೊಂಡು ಸಾಕಾಗ್ಬಿಟ್ಟಿರುತ್ತೆ. ಅವ್ರಿಗೂ ಪ್ರೈವಸಿ ಬೇಕು, ಎಲ್ಲಾದರೂ ಹೋಗಬೇಕು, ಪೀಸ್ ಆಫ್ ಮೈಂಡ್ ಬೇಕು ಅಂತ ಅವ್ರಿಗೂ ಕೂಡ ಅನಿಸುತ್ತೆ. ಅವ್ರಿಗೂ ಕೂಡ ಫ್ರೆಂಡ್ಸ್ ಜೊತೆ ಹೋಗಬೇಕು, ಎಂಜಾಯ್ ಮಾಡಬೇಕು, ನಾನು ಕೂಡ ವರ್ಕ್ ಪ್ರೆಷರಿಂದ ಎಲ್ಲ ಹೊರಗೆ ಬರಬೇಕು ಅನ್ಸುತ್ತೆ. ನೀವಾಗ ಇಲ್ಲ ನಮ್ಮ ಜೊತೆಗೆ ಇರಬೇಕು, ನಾವೇ ಹೊರಗೆ ಹೋಗೋಣ ಅಂತೆಲ್ಲ ಹೇಳಬಾರ್ದು. ಅವರಿಗೆ ಪ್ರೈವಸಿ ಕೊಡಬೇಕು, ಫ್ರೆಂಡ್ಸ್ ಜೊತೆ ಹೋಗಿ ಚಿಲ್ ಮಾಡಿ ಅಂತ ಎಲ್ಲ ನೀವೇ ಏನು ಮಾಡಬೇಕು, ಅವ್ರನ್ನ ಎಂಕರೇಜ್ ಮಾಡಬೇಕು ಹೋಗಿ ಅಂತ. ಮದುವೆ ಆದಮೇಲೆ ಪ್ರೈವಸಿ ಕೂಡ ತುಂಬ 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 ಇಂಪಾರ್ಟೆಂಟ್ ಥಿಂಗ್. ಇನ್ನೂ ತುಂಬ ಇಂಪಾರ್ಟೆಂಟ್, ನಾವು ಏನು ದೊಡ್ಡವ್ರು ಹೇಳಿರೋಂತಹ ರೂಲ್ಸ್ನ ರೆಗ್ಯುಲೇಷನ್ಸ್ನೆಲ್ಲ ಫಾಲೋ ಮಾಡಬೇಕು. ನಮ್ಮ ಲೈಫ್ ಮುಂದೆ ಹೋಗಬೇಕು, ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ, ನಮಗೆ ಮದುವೆ ಆಗ್ಬೇಕಾದ್ರೆ ಹೇಳೋದೊಂದೇ, ನಿನ್ನ ಗಂಡನ ಖುಷಿಯಾಗಿ ನೋಡ್ಕೋಬೇಕು ನೀನು, ನಿನ್ನ ಗಂಡ ಖುಷಿಯಾಗಿದ್ರೆ ಎಲ್ಲವೂ ಖುಷಿಯಾಗಿರುತ್ತೆ, ಅವ್ರಿಗೆ ಏನು ಖುಷಿ ಅನ್ಸುತ್ತೆ ಅದನ್ನ ಮಾಡು ನೀನು, ಅವ್ರಿಗೋಸ್ಕರ. ಲಿಟರಲಿ ನಮ್ಮ ಲೈಫ್ ಏನು ಅವರಿಗೋಸ್ಕರ ಮಾತ್ರನೇ. ನಮ್ಮ ಲೈಫ್ ಫುಲ್ಲು ಏನು ಫೇಸಸ್ ಬರುತ್ತೆ, ಫೇಸಸ್ ಆಫ್ our life ಇರುತ್ತೆ. ಏನು ಚೈಲ್ಡ್ಹುಡ್ ಫೇಸ್ ಬರುತ್ತೆ, ಆಮೇಲೆ ನೆಕ್ಸ್ಟು ಅಡಲ್ಟ್ಹುಡ್ಡು, ಅವು ಇವು ಎಲ್ಲ ಬರ್ತಾ ಇರುತ್ತೆ. ಬಟ್ ನಮಗೆ ಮೇನ್ ಥಿಂಗ್ ನಮ್ಮ ಇಡೀ ಲೈಫಲ್ಲಿ ನಮ್ಮ ಲೈಫ್ನ ನೋಡಿದ್ರೆ, ಒನ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನೋಡಿದ್ರೆ ನಮ್ಮ ಮ್ಯಾರೇಜ್ ಅಷ್ಟೇನೆ ನಮಗೆ ಪಾಯಿಂಟ್ ಔಟ್ ಆಗೋದು, ಮತ್ತೆ ಅದೊಂದೇ ನಮ್ಮ ಇಡೀ ಜರ್ನಿ ಅಂತ ಅನ್ಸೋದು ಅಲ್ವಾ. ಅದಕ್ಕೋಸ್ಕರ ಬರೀ ಅದು ಆ ಒಂದು ವಿಷಯಕ್ಕೋಸ್ಕರನೇ ನಾವು ಬದುಕಿದೀವಿ, ನಾವು ಹುಟ್ಟು ಬಂದ್ವೇನೋ, ಸೊ ಆ ಥರ ಎಲ್ಲ ಅನ್ಸುತ್ತೆ. ನನ್ನ ಪ್ರಕಾರ ಏನದಂದ್ರೆ marriagelife ತುಂಬ ಸಿಂಪಲ್ಲು. ನೀವು ಎಷ್ಟು ಓಪನ್ ಅಪ್ ಆಗಿರ್ತೀರಾ, ನೀವು ಎಷ್ಟು ಲವೆಬಲ್ ಆಗಿರ್ತೀರಾ, ಸೊ ಅಷ್ಟು ನಿಮ್ಮ marriagelife ಕೂಡ ಹ್ಯಾಪಿ ಹ್ಯಾಪಿ ಆಗಿರುತ್ತೆ. ಹೌದು, ಮ್ಯಾರೇಜ್ ಲೈಫಲ್ಲಿ ಯಾವಾಗಲೂ ಒಬ್ಬರೇ ಎಲ್ಲ ಒಂದು ರೂಲ್ಸ್ನ ಅಥವಾ ಎಲ್ಲ ಒಂದು marriagelife ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲ ಒಬ್ಬರೇ ಮಾಡಬೇಕಾ ಅಂತ ನಿಮ್ಗೆ ಅನ್ಸ್ಬೋದು.
ಇಬ್ರು ಮಾಡ್ಬೇಕು, ಅಫ್ಕೋರ್ಸ್ ಇಬ್ರು ಮಾಡ್ಬೇಕು. ಬಟ್ ನಾವ್ ಹೆಣ್ಮಕ್ಳು ಏನಿದೀವಲ್ಲ, ನಮ್ ಕೈಯಲ್ಲಿರುತ್ತೆ ಅದು. ನಮ್ ಲೈಫ್ ಏನಿರುತ್ತೆ ಅದು ನಮ್ ಕೈಯಲ್ಲಿರುತ್ತೆ. ನಾವ್ ಹೇಗೆ ಅದನ್ನ ಜೋಪಾನವಾಗಿ ಕಾಪಾಡ್ಕೊಳ್ತೀವೋ ಅದು ನಮಗ್ ಬಿಟ್ಟಿದ್ದು. ಒಂದು ಗಾದೆ ಇದೆ ಅಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಮಾತ್ರ ಅಂತ. ಸೊ ಇದು ಒಂದು ಫಾಲೋ ಮಾಡಿದ್ರು ಸಾಕು, ನಮ್ ಜಗಳ ಏನೇ ಇದ್ರು ಹಿಂಗೆ ಮಲ್ಗೋವರೆಗೂ ಅಷ್ಟೇ ಇದ್ರು ಸಾಕು, ನಮ್ ಲೈಫ್ ಸೂಪರ್ ಆಗಿರುತ್ತೆ, ನಾವ್ ತುಂಬಾ ಚೆನ್ನಾಗಿರ್ತೀವಿ, ನಮ್ ಫ್ಯಾಮಿಲಿ ಸಖತ್ತಾಗಿರುತ್ತೆ. ಹಸ್ಬೆಂಡ್ಸು ಅಷ್ಟೇ. ಸೊ ನಿಮ್ ವೈಫ್ ಏನಂತ ಹೇಳಿದ್ರೆ ಅವರೆಲ್ಲ ಬಿಟ್ಟು ನಿಮ್ಗೋಸ್ಕರನೇ ಬಂದಿರ್ತಾರೆ. ಅವ್ರ ಜೀವನ ಜೀವ ಎಲ್ಲ ಕೂಡ ನಿಮ್ಗೋಸ್ಕರನೇ ಮುಡ್ಪಾಗಿಟ್ಟಿರ್ತಾರೆ. ನೀವು ಕೂಡ ಅವ್ರ ವ್ಯಾಲ್ಯೂಸು, ಥಾಟ್ಸು ಎಲ್ಲದನ್ನು ರೆಸ್ಪೆಕ್ಟ್ ಮಾಡಬೇಕು, ಅರ್ಥ ಮಾಡ್ಕೋಬೇಕು. ನಿಮಗೆ ಮಗು ಹೇಗೆ ಅಲ್ವಾ, ಅದೇ ಥರ ಅವಳು ಕೂಡ ನಿಮಗೆ ಮಗು. ನೀವೆಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ನಿಮ್ಮ ಲೈಫಲ್ಲಿ ಅಷ್ಟು ನೀವು ತುಂಬ ಚೆನ್ನಾಗಿರ್ತೀರಾ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಅಡುಗೆ ಕೂಡ ರೆಡಿ ಆಗ್ತಾ ಇದೆ. ಲಂಚ್ ರೆಡಿ ಆಯ್ತು. ಚಪಾತಿ, ಚಟ್ನಿ, ಸೋರೆಕಾಯಿ ಪಲ್ಯ, ಮೊಸರು. ಊಟ ಮುಗೀತಾ?
ಮಾಡ್ತಾ ಇದೀವಿ.
ಹೆಂಗಿದೆ?
ಚೆನ್ನಾಗಿದೆ.
ರೀ?
ಹಾಂ.
ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂತೀನಾ?
ಹ್ಞೂ.
ಹೌದಾ? ನಿಜ?
ಹೌದು. ಹಾಂ.
ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀನಾ?
ಇಲ್ಲ. ಹೇಗೆ ಕೇಳಿ ನಿಜ ಅಂತ?
ನಿಜವಾಗ್ಲೂ?
ಇಲ್ಲ.
ನಿಜ?
ಇಲ್ಲ.
ನಿಜ ಹೇಳ್ರಿ.
ಚೆನ್ನಾಗಿ ನೋಡ್ಕೊಂತೀಯ.
ಚೆನ್ನಾಗಿ ನೋಡ್ಕೊಂತೀನ?
ಹ್ಞೂ.
ಆದಷ್ಟು ನಿಮ್ಮ ಮಧ್ಯೆ ಯಾವ ಟಾಪಿಕ್ಕಿಂದ ಜಗಳ ಆಗ್ತಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಮತ್ತೆ ಟಾಪಿಕ್ ರಿಪೀಟ್ ಮಾಡಬೇಡಿ, ಆಗ ನಿಮ್ಮ ಮಧ್ಯೆ ಜಗಳ ಕೂಡ ಕಡಿಮೆ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Like, share and subscribe to my channel. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.